ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತೊಂದು ಸಿಂಪಲ್ಲಾಗಿ ಅರ್ಜೆಂಟಾಗಿ ನಮಗೆ ಏನು ಚಟ್ನಿ ಪುಡಿ ಇಲ್ಲ, ಚಟ್ನಿ ಇಲ್ಲ, ಏನೂ ಇಲ್ಲ ಅಂದರೆ ಅರ್ಜೆಂಟಾಗಿ ಮನೇಲಿರೋದೇ ಸ್ವಲ್ಪ ಕಡಲೆ ಬೀಜದಿಂದ ಚಟ್ನಿ ಮಾಡಿಕೊಂಡು ಚಪಾತಿಗೆ ರೊಟ್ಟಿಗೆ ಎಲ್ಲ ತಿನ್ಬೋದು. ಒಂದು ಬಟ್ಲು ಕಡಲೆ ಬೀಜ, ಒಂದು 5-6 ಹಸಿಮೆಣ್ಸಿಕಾಯಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಟೊಮೊಟೊ, ಒಂದು ಸ್ಪೂನು ಜೀರಿಗೆ, 4 ಹೆಸರು ಬೆಳ್ಳುಳ್ಳಿ, ಕರಿಬೇವು, ಕೊತ್ತಂಬರಿ ಸೊಪ್ಪು. ಹೇಗೆ ಮಾಡೋದಂತೆ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬಾಣಲೆ ಇಟ್ಕೋಬೇಕು. ಈ ಕಡಲೆ ಬೀಜ ಸ್ವಲ್ಪ ಹುರ್ಕೋಬೇಕು. ಈ ಕಡಲೆ ಬೀಜ ಸ್ವಲ್ಪ ಹುರಿದ್ರೆ ಆವಾಗ ಚಟ್ನಿ ಚೆನ್ನಾಗಿರೋದು, ತುಂಬ ಟೇಸ್ಟಾಗಿ ಇರುತ್ತೆ. ಸ್ವಲ್ಪ ಕಡಲೆ ಬೀಜ ಹುರ್ಕೊಳ್ಳೋಣ. ನೋಡಿ, ಇವಾಗ ಇದು ಹುರಿದಿರೋದಾಯ್ತು. ಇಷ್ಟು ಚೆನ್ನಾಗಿ ಸ್ವಲ್ಪ ಕಣ್ಣು ಬೀಳಂಗೆ ಹುರ್ಕೋಬೇಕು. ತುಂಬ ಕಪ್ಪು ಹುರಿಬಾರ್ದು, ತುಂಬ ಹಸಿನೂ ಇರಬಾರ್ದು. ಈ ಥರ ಸ್ವಲ್ಪ ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಮೇಲೆ ಬರೋವರೆಗೂ ಹುರ್ಕೊಂಡು ಚಟ್ನಿಗೆ ಹಾಕಿದರೆ ತುಂಬ ಚೆನ್ನಾಗಿರ್ತದೆ, ಟೇಸ್ಟು ಚೆನ್ನಾಗಿರ್ತದೆ. ಹಸಿ ಮಾಡೋದ್ರಿಂದ ಚೆನ್ನಾಗಿರಲ್ಲ. ಇವಾಗ ನಾನು ಬಟ್ಲಿಗೆ ತಕ್ಕೊಂಡು ಇನ್ನು ಮಿಕ್ಕಿರೋ ಪದಾರ್ಥಗಳನ್ನು ಹುರಿಯೋದು ತೋರಿಸ್ತೀನಿ. ಇವಾಗ ಕಡಲೆ ಬೀಜ ತೆಗ್ದಿದ್ದೀನಿ. ಇವಾಗ ಹಸಿಮೆಣ್ಸಿಕಾಯಿ ಹುರ್ಕೊಳ್ಳೋಣ. ಹಸಿಮೆಣ್ಸಿಕಾಯಿ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಇದೆಲ್ಲನೂ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಇದು ಚೆನ್ನಾಗಿ ಹುರಿದ್ರೇ ಸೂಪರಾಗಿರೋದು. ಇವಾಗ ಒಂದು ಟೊಮೊಟೊ ಹಾಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋಣ. ನೋಡಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಎಣ್ಣೆ ಹಾಕೊಂಡು ಹುರಿಯೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ, ಇದು ತುಂಬ ಚೆನ್ನಾಗಿ ಇರುತ್ತೆ. ಸ್ವಲ್ಪ ಇದೆಲ್ಲ ಫ್ರೈ ಆಗಿದೆ. ಸ್ವಲ್ಪ ಜೀರಿಗೆ ಹಾಕೋಣ. ಒಂದು ಸ್ಪೂನು ಜೀರಿಗೆ ಹಾಕೊಂಡ್ಬಿಟ್ಟು ನಾವು ಈ ಥರ ಫ್ರೈ ಮಾಡ್ಕೊಂಡ್ಬಿಟ್ಟು ಇವಾಗ ಗ್ಯಾಸ್ ಆಫ್ ಮಾಡೋಣ. ಸ್ವಲ್ಪ ಎಲ್ಲನೂ ಇದು ತಣ್ಣಗಾಗಕ್ಕೆ ಬಿಡೋಣ. ಎಲ್ಲ ಮಿಕ್ಸ್ ಮಾಡಿ ಹುರ್ಕೊಂಡ್ಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ನಾನು ಚಟ್ನಿ ಹೇಗೆ ಮಾಡೋದಂತೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಚಿಕ್ಕ ಜಾರ್ ತೊಗೋಬೇಕು. ಆ ಜಾರ್ಗೆ ನಾವು ಮಸಾಲೆ ಎಲ್ಲ ಹುರಿದಿದ್ದೀವಲ್ಲ, ಇದನ್ನ ಹಾಕ್ಕೊಂಡ್ಬಿಟ್ಟು ನಾವು ಇವಾಗ ರುಬ್ಬೋಣ. ಒಂದು ರುಬ್ಕೊಂಡ್ಬಿಟ್ಟು ನಾವು ಇದನ್ನೊಂದು ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕಿದರೆ ಸಾಕು. ಒಗ್ಗರಣೆ ಬೇಡ ಅಂದ್ರೆ ಹಾಗೇನೂ ತಿನ್ಬೋದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಾನು ರುಬ್ಕೊಂಬರ್ತೀನಿ ಬನ್ನಿ. ನೋಡಿ, ಈ ಥರ ನಾವು ರುಬ್ಕೊಂಬರ್ಬೇಕು. ತುಂಬ ಚೆನ್ನಾಗಿರುತ್ತೆ ಇದು, ತುಂಬ ಟೇಸ್ಟ್ ಇರುತ್ತೆ. ತಕ್ಷಣಕ್ಕೆ ದಿಢೀರನೆ ಮಾಡ್ಕೊಳ್ಳೋ ಚಟ್ನಿ ಇದು. ಇದಕ್ಕೊಂದು ಚಿಕ್ಕದಾಗಿ ಒಗ್ಗರಣೆ ಹಾಕ್ತೀನಿ ಬನ್ನಿ. ನಾನು ಹುರಿದಿರೋ ಬಾಣಲೆಯಲ್ಲೇ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಯಾಕಂದರೆ ಎಣ್ಣೆ ಹಾಕಿ ಹುರ್ಕೊಂಡಿರ್ತೀವಿ ನಾವು. ಒಂದೇ ಒಂದು ಸ್ಪೂನ್ ಹಾಕೋಣ ಸಾಕು. ಅದಕ್ಕೆ ಸ್ವಲ್ಪ ಒಂದು ಸ್ಪೂನಷ್ಟು ಸಾಸಿವೆ. ಸಾಸಿವೆ ಚಟಾಪಟ ಅನ್ನತ್ತೆ. ಸ್ವಲ್ಪ ಕರಿಬೇವು ಸೊಪ್ಪು.
ಹಾಕ್ಕೊಂಡ್ಬಿಟ್ಟು ನಾವು ಹಿಂಗೆ ಸ್ಪೂನಿಂದನೇ ಹಿಂಗೆ ತಿರುಗಿಬಿಟ್ಟು ನೋಡಿ, ಇವಾಗ ನಾನು ಒಂದು ಒಗ್ಗರಣೆಗೆ ಈ ಥರ ಹಾಕಿಬಿಟ್ಟು ಸ್ವಲ್ಪ ನೀಟಾಗಿ ಅದನ್ನು ನೀವು ರುಬ್ಬುವಾಗ ಸ್ವಲ್ಪ ನೀರು ಕಡಿಮೆ ಅನಿಸಿದ್ರೆ ನೀರು ಹಾಕ್ಕೊಂಡು ಒಂದು 2 ಸ್ಪೂನಷ್ಟು ನೀರು ಹಾಕ್ಕೊಂಡ್ಬಿಟ್ಟು ನೀವು ರುಬ್ಕೋಬೋದು. ನೋಡಿ, ಈ ಥರ ಚಟ್ನಿ ಮಾಡೋದ್ರಿಂದ ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸಖತ್ತಾಗಿರುತ್ತೆ. ಒಂದು ಸತಿ ನೀವು ಮಾಡಿ ನೋಡಿ. ಇವಾಗ ಚಟ್ನಿ ರೆಡಿ ಆಯಿತು. ಮನೇಲಿರೋ ಸಾಮಗ್ರಿಗಳಿಂದನೇ ಕಡಲೆ ಬೀಜ ಹಸಿಮೆಣಸಿನ್ಕಾಯಿಂದ ಒಂದು ಸಿಂಪಲಾಗಿ ಚಟ್ನಿ ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಕಡಲೆ ಬೀಜ ಹಸಿಮೆಣಸಿನ್ಕಾಯಿ ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.